ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದೆ? ನಾನು ಸಹ ಚೆನ್ನಾಗಿದ್ದೀನಿ. ಇದು ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಡೇ ನಂಬರ್ ಸಿಕ್ಸ್ಟಿ ತ್ರೀ ಅಂದರೆ ಅರವತ್ತ್ಮೂರನೇ ದಿವಸ ಏನೇನಾಯ್ತು ಅಂದ್ಬಿಟ್ಟು, ಯಾರ ಮನೆಯಿಂದ ಈ ವಾರ ಹೊರಗಡೆ ಹೋಗ್ತಾರೆ, ಯಾಕೆ ಶೋಭಾ ಹೇಳ್ತಾರೆ, ಯಾಕೆ ಏನೇನು ಟಾಸ್ಕ್ ಬಂತು, ಅದ್ರ ಬಗ್ಗೆ ಎಲ್ಲಾನು ಈ ವಿಡಿಯೋದಲ್ಲಿ ಹೇಳೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. Let's start the video. First point first point ಬಂದ್ಬಿಟ್ಟು ಏನಾಯ್ತು ಅಂದರೆ, ಕಿಚ್ಚ ಸುದೀಪ್ ಸರ್ ಬರ್ತಾರೆ. ಕಿಚ್ಚ ಸುದೀಪ್ ಸರ್ ಬಂದಮೇಲೆ ಒಂದು ಮಾತು ಹೇಳ್ತಾರೆ. ಅಂದರೆ ಎಂಟರ್ಟೈನ್ಮೆಂಟ್ ಅಂದರೆ ಬರೀ ನಿಮ್ಮ ಪ್ರಕಾರ ಡ್ಯಾನ್ಸು ಆಡೋದು ಇದಾಗಿರ್ಬೋದು, ಬಟ್ ಎಂಟರ್ಟೈನ್ಮೆಂಟ್ ಅಂದರೆ ಅದೆಲ್ಲ. ಅದ್ರ ಜೊತೆಗೆ ನೋಡಿ ಚೈತ್ರ ಅವ್ರು ಗುರಾಯಿಸ್ಕೊಂಡು ನೋಡ್ತಾರಲ್ಲ, ಅದು ಸಹ ಒಂದು ಎಂಟರ್ಟೈನ್ಮೆಂಟ್ ಅಂದ್ಬಿಟ್ಟು ಕಿಚ್ಚ ಸುದೀಪ್ ಸರ್ ಹೇಳ್ತಾರೆ. First point. Next second point ಬರುತ್ತೆ. ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟಾಗ ಒಂದು ವಿ ಟಿ ಹಾಕ್ತಾರೆ. ಅಂದರೆ ಫನ್ನಿ ಫನ್ನಿ ಆಗಿರ್ತಕ್ಕಂಥ ಅವ್ರು ಆಡಿದ್ರ ಆ ವಾರದಲ್ಲಿ ಆಗಿರ್ತಕ್ಕಂಥ ಅದನ್ನ ಹಾಕ್ತಾರೆ. ನೆಕ್ಸ್ಟ್ ಪಾಯಿಂಟ್ ಬರುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಕಿಚ್ಚ ಸುದೀಪ್ ಸರ್ ಕೇಳ್ತಾರೆ, ರಾಜ ಆಗಿದ್ದು ಎಷ್ಟು ಕಷ್ಟ ಅಂತ ಅಂದ್ಬಿಟ್ಟು ಮನೆ ಮಂದಿ ಕೇಳ್ತಾ ಚೈತ್ರ ಅವ್ರ ಮಾತಂತಾರೆ. ಏನಂತಂದ್ರೆ ಜುಲಾಬ್ ಅಂತಾರೆ. ಯಾರು ಕೆ- ಚೈತ್ರ ಒಂದು ವರ್ಡನ್ನು ಯೂಸ್ ಮಾಡ್ತಾರೆ ಆ ಟೈಮಲ್ಲಿ. ಏನಂದ್ರೆ ಅದನ್ನ ಅರ್ಥ ಏನಂತ ಕೇಳ್ತಾರೆ ಕಿಚ್ಚ ಸರ್ ಅವ್ರು. ಅದಕ್ಕೆ ಅವ್ರು ಹೇಳ್ತಾರೆ ಜುಲಾಬ್ ಅಂದ್ರೆ ಮೋಷನ್ಸ್ ಸರ್ ಅಂತಾರೆ. ಅದು ಆಗಿತ್ತು ಆ ಮಾತನ್ನ ಅವರು ಆ ಒಂದು ಇದಕ್ಕೆ ರೀಸನ್ಗೆ ಅವರು ಹೇಳ್ತಾರೆ. ಇದಾಗಿತ್ತು ಥರ್ಡ್ ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಬಂದಾಗ ನೆಕ್ಸ್ಟ್ ಬೊಂಬೆನ ಒಂದು ತಂದಿ ಕೊಡ್ತಾರೆ ಟಾಸ್ಕ್ ತರ, ಅದ್ರ ಜೊತೆ ಆಡ್ಬೇಕು ಅಂತ ಬರುತ್ತೆ. ಅವಾಗ ಮ- ಅಂದ್ರೆ ಅದನ್ನ ರಾಣಿ ಅಂತ ತಿಳ್ಕೊಂಡು ಮಂಜು ಅವರು ಡ್ಯಾನ್ಸ್ ಜೊತೆ ಆಡ್ಬೇಕಂದ್ರೆ ಅದ್ರ ತಲೆನೇ ಎಗರಿಸ್ಬಿಡ್ತಾರೆ ಮಂಜು ಅವರು. ಅದನ್ನ ಫುಲ್ ವಿಡಿಯೋ ಬೇಕು ಜೋ ಸಿನಿಮಾದಲ್ಲೆಲ್ಲ ಸಿಗುತ್ತೆ. ಅದೇ ತರ ಎಲ್ಲ ತ್ರಿವಿಕ್ರಮ ಅವ್ರುಗಳು ಆಡಿದ್ರೆ ಸೇಮ್ ಅದೇ ತರನೇ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದಾಗ ನೆಕ್ಸ್ಟ್ ಒಂದು ಟಾಸ್ಕ್ ಕೊಡ್ತಾರೆ ಕಿಚ್ಚ ಸುದೀಪ್ ಸರ್. ಅದು ಏನಂತಂದ್ರೆ ಒಂದು ಇಮೇಜ್ ಹಾಕ್ತಾರೆ. ಇಮೇಜ್ನ ಸೊ ಅದನ್ನ ನೋಡ್ಬಿಟ್ಟು ಅದಕ್ಕೆ ಅದನ್ನ ಗೆಸ್ ಮಾಡ್ಬೇಕಂದ್ರೆ ಎರಡು ತಂಡವಾಗಿ ಡಿವೈಡ್ ಮಾಡ್ತಾರೆ. ಎರಡು ತಂಡದಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದು ಬೇಕು. ಅದ್ರಲ್ಲಿ ವಿನ್ ಆದ್ರೆ ಒಂದು ಲಕ್ಸುರಿ ಬಟ್ಟೆ ಬಜೆಟ್ ಕಳಿಸ್ತೀನಿ ಬಿಟ್ಟು ಕಿಚ್ಚ ಸುದೀಪ್ ಸರ್ ಕಡೆಯಿಂದ ಹೇಳ್ತಾರೆ. ಅದ್ರಲ್ಲಿ ಬಂದ್ಬಿಟ್ಟು ಇವರು ಹನುಮಂತ ಅವರು ವಿನ್ ಆಗ್ತಾರೆ. ಬಟ್ ಕಿಚ್ಚ ಸುದೀಪ್ ಸರ್ ಏನ್ ಹೇಳ್ತಾರೆ ಅಂದ್ರೆ, ಹನುಮಂತ ಇಂದ ನಿಮ್ಗೆ ಲಕ್ಸುರಿ ಬಜೆಟ್ ನಿಮ್ಗೆ ಈ ವಾರ ಕಳಿಸ್ಕೊಡ್ತೀನಿ ಅಂತ. ನೆಕ್ಸ್ಟ್ ಪಾಯಿಂಟ್ ಬಂದಾಗ ನೆಕ್ಸ್ಟ್ ಇವಾಗ ಸೇಫ್ ಕಂಟೆಸ್ಟೆಂಟ್ ಈ ಒಂದು ಭಾನುವಾರ ಆಗಿರ್ತಕ್ಕಂಥ ಎಪಿಸೋಡ್ ಅಲ್ಲಿ ಯಾರು ಫಸ್ಟ್ ಸೇಫ್ ಆಗ್ತಾರೆ ಅಂದ್ರೆ ಶೋಭಾ ಅವರು. ಶೋಭಾ ಅವರು ಸಹ ಸೇಫ್ ಆಗ್ತಾರೆ. ನೆಕ್ಸ್ಟ್ ಭವ್ಯ ಅವರು ಸೇಫ್ ಆಗ್ತಾರೆ. ನೆಕ್ಸ್ಟ್ ಪಾಯಿಂಟ್ ಬಂದು ಶೋಭಾ ಅವರು ಸೇಫ್ ಆಗ್ತಾರೆ. ಬಟ್ ಆರೇನು ಸರ್ ಬಟ್ ಕಿಚ್ಚ ಸುದೀಪ್ ಸರ್ ಹತ್ರ ಹೇಳ್ತಾರೆ, ಸರ್ ನನ್ನ ಮನೆಯಿಂದ ಹೋಗ್ತೀನಿ ಸರ್, ನನ್ಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ, ಆಗ್ತಾ ಇಲ್ಲ ಸರ್ ನನಗೆ ಆಡಕ್ಕೆ ಅಂದ್ಬಿಟ್ಟು ಅಂತಾರೆ ಶೋಭಾ ಅವರು. ಬಟ್ ಆರೇನು ಮತ್ತೆ ಕಿಚ್ಚ ಸುದೀಪ್ ಸರ್ ಒಂದು ಕಥೆನ ಹೇಳ್ತಾರೆ, ಅಂದ್ರೆ ಒಂದು ಮೋಟಿವೇಶನ್ ಮಾಡ್ತಾರೆ. ಆರೇನು ಆಮೇಲೆ ಸರಿ ಆಯ್ತು ಸರ್ ಹೋಗಲ್ಲ ಅಂತಂತಾರೆ. ನೆಕ್ಸ್ಟ್ ಪಾಯಿಂಟ್ ಬಂದು ನೆಕ್ಸ್ಟ್ ಒಂದು ಮತ್ತೆ ಒಂದು ಟಾಸ್ಕ್ ಕೊಡ್ತಾರೆ. ಅಂದ್ರೆ ಒಂದು ಕಿರೀಟ, ರಾಜಂದು ಒಂದು ಕಿರೀಟ ಇರುತ್ತಲ್ಲ, ಅದನ್ನ ಬಂದ್ಬಿಟ್ಟು ಆ ಒಂದು ಎಲ್ಲರಿಗೂ ಕಳಿಸ್ಕೊಡ್ತಾರೆ. ಅಲ್ಲಿ ಒಂದು ಮೆನ್ಷನ್ ಮಾಡಿರ್ತಾರೆ ಯಾರು ಬಕೆಟ್ ಹಿಡಿಯೋದು ಯಾರು ಅಂದ್ಬಿಟ್ಟು ಒಂದೊಂದು ಅದು ಯಾರಿಗೆ ಸಲ್ಲತ್ತೆ ಅಂದಾಗ ಒಬ್ಬರಿಗೆ ಒಂದೊಂದು ಕೊಡ್ತಾರೆ. ಬಟ್ ಅದರಲ್ಲಿ ಮೋಕ್ಷಿತ್ ಅವರಿಗೆ ಮಂಜೂರು ಒಂದು ಬಕೆಟ್ ಹಿಡಿಯೋದನ್ನ ಅಂತ ಕೊಡ್ತಾರೆ. ಬಟ್ ಅದಕ್ಕೋಸ್ಕರ ಮೋಕ್ಷಿತ್ ಅವ್ರು ಏನಂತಾರೆ, ಸರ್ ಇದೆಲ್ಲ ಇದು ನನಗೆ ನನಗಲ್ಲ ಸರ್, ನಾನು ಬಕೆಟ್ ಹಿಡಿಯಲ್ಲ, ನಾನು ನಾನು ಆ ಥರ ಎಲ್ಲ ಮಾಡಂಗಿದ್ರೆ ಹೆಂಗೋ ಮಾಡ್ಬೋದಾಗಿತ್ತು ಅಂದ್ಬಿಟ್ಟು ಕಣ್ಣೀರು ಇಡ್ತಾರೆ. ಬಟ್ ಇದು ರೀಸನ್ ಅಲ್ಲ ಸರ್ ಅಂದ್ಬಿಟ್ಟು ಸುಬ್ಬ ಒಂದು ಮಾತಾಡ್ತಾರೆ. ಅದು ಫುಲ್ ವಿಡಿಯೋ ಬೇಕು ಜಿಯೋ ಸಿನಿಮಾದಲ್ಲಿ ಸಿಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದಾಗ ನೆಕ್ಸ್ಟ್ ಆ ಮಾತಿಗೆ ಕಿಚ್ಚ ಸುದೀಪ್ ಸರ್ ಒಂದು ಮಾತಂತಾರೆ, ನೀವೇನ್ರಿ ಇಷ್ಟೊಂದು ವೀಕ್ ಏನ್ರಿ ಮೋಕ್ಷಿತ್ ಅವರೇ ಅಂತಂತಾರೆ. ಯಾರನ್ನ ಹಿಂದೆ ಹಿಂದೆ ಇಡ್ತಾ ಇದ್ದಾರೆ ಅಂತಂದ್ರೆ ನೀವು ಅವ್ರಿಗೋಸ್ಕರ ಒಂದು ಕಣ್ಣೀರ್ ಡ್ರಾಪ್ ಸಹ ಹಾಕ್ಬಾರ್ದು ಅಂತ ಅಂದ್ಬಿಟ್ಟು ಕಿಚ್ಚ ಸುದೀಪ್ ಸರ್ ಹೇಳ್ತಾರೆ. ಇದಾಗಿತ್ತು. ನೆಕ್ಸ್ಟ್ ಪಾಯಿಂಟ್ ಬಂದಾಗ ನೆಕ್ಸ್ಟ್ ಸೇಫ್ ಆಗ್ತಾರೆ ಕಂಟೆಸ್ಟ್ ಬಂದ್ಬಿಟ್ಟು ಯಾರಂತ ಕಮೆಂಟ್ ಮಾಡಿ. ಯಾರು ಗೊತ್ತಾ? ಶ- ಚೈತ್ರ ಅವ್ರು ಸೇಫ್ ಆಗ್ತಾರೆ. ನೆಕ್ಸ್ಟ್ ಪಾಯಿಂಟ್ ಬಂದಾಗ ಮತ್ತೆ ಅಷ್ಟೆಲ್ಲ ಹೇಳಿದ್ರು ಮತ್ತೆ ಹ್ಞೂ ಸರ್ ಆಯ್ತು ಸರ್ ಅಂತಂದ್ರು. ಶೋಭಾ ಅವ್ರು ಮತ್ತೆ ರಿಟರ್ನ್ ಅದೇ ಸರ್, ಇಲ್ಲ ಸರ್ ನನ್ನ ಕೈಲಿ ಆಗ್ತಿಲ್ಲ, ನಾನು ಹೋಗ್ಬೇಕು ಹೋಗ್ಬೇಕು ಅಂತಾರೆ. ಆ ಮತ್ತೆ ಕಿಚ್ಚ ಸರ್ ಅಂತಾರೆ, ಇಷ್ಟು ಅಷ್ಟೊತ್ತೆಲ್ಲ ಆವಾಗಲೇ ಭಾಷಣ ಎಲ್ಲ ಬಿದ್ದಿದ್ನಲ್ಲ, ಅಷ್ಟೆಲ್ಲ ಬಿದ್ದು ನಮಗೆ ವೇಸ್ಟ್ ಆಗೋಯ್ತಾ ಅಂತ ಅಂದ್ಬಿಟ್ಟು ನಿಮಗೆಲ್ಲ ವೋಟ್ ಮಾಡ್ತಾರಲ್ಲ ಅವ್ರಿಗೂ ಅವ್ರಿಗೆಲ್ಲ ನಾನೇ ಕ್ಷಮೆ ಕೇಳ್ತೀನಿ ಅಂದ್ಬಿಟ್ಟು, ನಾನೇ ಕ್ಷಮೆ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದೀನಿ ಅಂದ್ಬಿಟ್ಟು ಕಿಚ್ಚ ಸರ್ ಹೇಳ್ತಾರೆ. ಆದ್ರೂ ಅವ್ರು ಹೋಗ್ಲೇಬೇಕು ಸರ್, ಹೋಗ್ಲೇಬೇಕು ಅಂದ್ಬಿಟ್ಟು ಶೋಭಾ ಅಂತಾರೆ. ಬಟ್ ಆ ಒಂದು ಲಾಸ್ಟ್ಲಿ ಯಾರು ಇರ್ತಾರೆ, ಶೋ ಯಾರು ಐಶ್ವರ್ಯ ಮತ್ತೆ ಶಿಶಿರ್ ಅವ್ರು ಇರ್ತಾರಲ್ಲ, ಬಟ್ ಅವ್ರು ಬಂದ್ಬಿಟ್ಟು ಈ ವಾರ ಸೇಫ್ ಆಗಿ ಹೋಗ್ಬಿಡ್ತಾರೆ. ಇವ್ರು ಬಂದ್ಬಿಟ್ಟು ಹೋಗ್ಬೇಕು ಅಂತಾರಲ್ಲ, ಅದರಿಂದ ಈ ವಾರದಿಂದ ಮ- ಈ ವಾರ ಮನೆಯಿಂದ ಹೋಗ್ತಾ ಇರ್ತಕ್ಕಂಥವ್ರು ಶೋಭಾ ಅವರು ಹೋಗ್ತಾರೆ. ಇದಾಗಿ ಬಿಗ್ ಬಾಸ್ ಸೀಸನ್ ಲೆವೆನ್ ನಲ್ಲಿ ಡೇ ನಂಬರ್ ಸಿಕ್ಸ್ಟಿ ತ್ರೀ ಅರವತ್ಮೂರನೇ ದಿನದಲ್ಲಿ ಆಗಿದ್ದು ಅಂತ ಒಂದು ಮೈ ಮೈ ಪಾಯಿಂಟ್ಸ್. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ನೆಕ್ಸ್ಟ್ ವಿಡಿಯೋ see you, bye.